ನನ್ನ ಹುಡುಗಿಯನ್ನ ಮದುವೆ ಆಗ್ಲಿಕ್ಕೆ ದುಡ್ಡು ಬೇಕು ಮಾರ್ರೆ. ಅದಕ್ಕೆ ಈ ಹೊಳೆಗೆ ಒಂದು ಬಾಂಬ್ ಹಾಕಿ ಮೀನು ಸೇಲ್ ಮಾಡುವ ಅಂತ ಇದ್ದೀನಿ. ಅಬ್ಬಾ, ಎಷ್ಟೊಂದು ಮೀನು, ಒಳ್ಳೆ ವ್ಯಾಪಾರ ಇವತ್ತು. ಬನ್ನಿ ಬನ್ನಿ, ಫಿಶ್ ಫ್ರೈ ಸೂಪರ್ ಆಗಿದೆ ತಗೊಳ್ಳಿ. ಅಬ್ಬಾ, ಒಳ್ಳೆ ದುಡ್ಡು ಸಿಕ್ತು. ನನ್ನ ಹುಡುಗಿಗೆ ಒಂದು ಡೈಮಂಡ್ ರಿಂಗ್ ತಗೋಬೇಕು ಮೊದ್ಲು.
ಸೊ ಗೈಸ್, ನೋಡಿದ್ರಲ್ಲ, ಇವರು ಕೂಡ ಇಲ್ಲಿ ಈ ಥರ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ 14 ಲ್ಯಾಕ್ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಚಾನಲ್ ಕೂಡ ನೋಡ್ಬೋದು, ಜೋರೋ ಜರ್ನಿ ಅಂತ ಇದೆ. ಸೊ ಇವರು ಕೂಡ 41 ವೀಡಿಯೋಸ್ಗಳನ್ನು ಹಾಕಿ ಇಲ್ಲಿ 2 ಲ್ಯಾಕ್ ಸಬ್ಸ್ಕ್ರೈಬರ್ಸ್ನ ಕೂಡ ಗೇನ್ ಮಾಡಿದ್ದಾರೆ, ಓಕೆನಾ? ಸೊ ಗೈಸ್, ಈಗ ನಾವು ಕೂಡ ಈ ಥರ ವೀಡಿಯೋಗಳನ್ನ ಹೇಗೆ copy paste ಮಾಡಿ ಅಪ್ಲೋಡ್ ಮಾಡೋದು, ಅದು ಕೂಡ ನಮಗೆ ಯಾವುದೇ ರೀತಿಯ copyright issues and reuse content ಬರದಾಗೆ ಹೇಗೆ ಎಡಿಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ? ಆ್ಯಂಡ್ ಗೈಸ್, ಈ ಥರ ಒಂದು ವೀಡಿಯೋಸ್ಗಳನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದಂತ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಗೈಸ್, ಇವಾಗ ನಾವು ಎಡಿಟಿಂಗ್ಗೆ ಇನ್ಶಾಟ್ನ ಓಪನ್ ಮಾಡ್ಕೊಳ್ಳೋಣ. ಸೊ ಸಿಂಪ್ಲಿ ಇನ್ಶಾಟ್ನ ಓಪನ್ ಮಾಡಿಕೊಂಡು ಇಲ್ಲಿ ವೀಡಿಯೋಸ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ? ನೀವು ಇನ್ಶಾಟ್ ಇಲ್ಲಾಂದರೆ ಕೈನ್ ಮಾಸ್ಟರ್ ಕೂಡ ಯೂಸ್ ಮಾಡ್ಕೋಬೋದು. ವಿಡಿಯೋ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನ್ಯೂ ಅಂತ ಬರುತ್ತೆ. ಸೊ ಸಿಂಪ್ಲಿ ನ್ಯೂ ಮೇಲೆ ಕ್ಲಿಕ್ನ ಮಾಡಿಕೊಂಡು ಗೈಸ್, ನೀವು ಡೌನ್ಲೋಡ್ ಮಾಡಿದ್ರಲ್ಲ ವೀಡಿಯೋ, ಸೊ ಅದನ್ನಲ್ಲಿ ಆ್ಯಡ್ ಮಾಡಿ, ಓಕೆನಾ? ವಿಡಿಯೋ ಎಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳೋದಂತ ಈ ವಿಡಿಯೋ ಎಂಡಲ್ಲಿ ನಾನು ಹೇಳ್ಕೊಡ್ತೀನಿ, ಓಕೆನಾ? ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಸೊ ಗೈಸ್, ಇವಾಗ ನಾವು ಯೂಟ್ಯೂಬ್ದು ರೇಷೋ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಕ್ಯಾನ್ವಾಸ್ ಅಂತ ಕಾಣಿಸ್ತಿದೆಯಾ? ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನಾವು ಯೂಟ್ಯೂಬ್ದು ಶಾರ್ಟ್ಸ್ದು ರೇಷೋ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ 9:16 ಅನ್ನು ಸೆಲೆಕ್ಟ್ನ ಮಾಡ್ಕೊಂಡು ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಆ್ಯಡ್ ಆಗಿದೆ. ಸೊ ಗೈಸ್, ಇಲ್ಲಿ ವಾಟರ್ ಮಾರ್ಕ್ ಇದೆಯಲ್ಲ, ಸೊ ಇನ್ಶರ್ಟ್ ಅಂತ, ಸೊ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೀವು ಆ್ಯಡ್ನ ನೋಡಬೇಕು. ಇಲ್ಲಿ ಫ್ರೀ ರಿಮೂವ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಆ್ಯಡ್ ನೋಡಿ. ಈಗ ವಾಟರ್ ಮಾರ್ಕ್ ರಿಮೂವ್ ಆಗುತ್ತೆ, ಓಕೆನಾ? ಇಲ್ಲಿ ನಾವು ಈಗ ಸ್ವಲ್ಪ ಚೇಂಜಸ್ನ ಮಾಡಬೇಕು. ಸೇಮ್ ಅದೇ ಥರ ವೀಡಿಯೋ ಇರಬಾರ್ದು, ಓಕೆನಾ? ಸೊ ಇಲ್ಲಿ ಈ ಥರ ಸ್ಕ್ರೋಲ್ನ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ರೊಟೇಟ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಾ? ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಈಗ ಇಲ್ಲಿ ನಿಮಗೆ ಫ್ಲಿಪ್ ಅಂತ ಒಂದು ಇಲ್ಲಿ ಆಪ್ಷನ್ ಇದೆಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಹಾಗೆ ಇದು ಲೆಫ್ಟ್ ಸೈಡ್ಗೆ ರೊಟೇಟ್ ಆಗುತ್ತೆ, ಓಕೆನಾ? ಈ ಥರ ನೀವು ರೊಟೇಟ್ನ ಮಾಡಿಕೊಂಡ್ರೆ ಯಾವುದೇ ರೀತಿಯ ಕಾಪಿರೈಟ್ ಇಶ್ಯೂಸ್ ಬರೋದಿಲ್ಲ ಗೈಸ್, ಓಕೆನಾ? ಕಲರ್ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ. ಇಲ್ಲಿ ಫಿಲ್ಟರ್ ಅಂತ ಕಾಣಿಸ್ತಿದೆಯಾ? ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ ಗೈಸ್? ಇಲ್ಲಿ ನಿಮಗೆ ಇಲ್ಲಿ ಎಗೈನ್ ಒಂದು ಫಿಲ್ಟರ್ ಆಪ್ಷನ್ ಕಾಣಿಸ್ತಿದೆಯಾ? ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ನೀವು ಎಗೈನ್ ಕಲರ್ ಚೇಂಜಸ್ ಮಾಡಬೇಕು, ಓಕೆನಾ? ಯಾವುದು ಬೇಕೋ ಅದನ್ನು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ಕಂಪಲ್ಸರಿ ನೀವು ಇದನ್ನೆಲ್ಲ ನೀವು ಆ್ಯಡ್ ಮಾಡಬೇಕು, ಇಲ್ಲಾಂದರೆ ನಿಮಗೆ ಕಾಪಿರೈಟ್ ಅಂತ ಬರುತ್ತೆ, ಓಕೆನಾ ಗೈಸ್? ಇಲ್ಲಿ ಯಾವುದು ಚೆನ್ನಾಗಿದೆ ಅದನ್ನು ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ರೈಟ್ ಮಾರ್ಕ್ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಅಗೇನ್ ರೈಟ್ ಮಾರ್ಕ್ ಬರುತ್ತೆ. ಇದೆಲ್ಲ ಆದಮೇಲೆ ಗೈಸ್, ಇಲ್ಲಿ ಟೆಕ್ಸ್ಟ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ? ಮಾಡಿಕೊಂಡು ಇಲ್ಲಿ ನೀವು ನಿಮ್ಮದು ಚಾನಲ್ದು ನೇಮ್ನ ಇಲ್ಲಿ ಆ್ಯಡ್ ಮಾಡಬೇಕು, ಓಕೆನಾ ಗೈಸ್? ಸೊ ಸಿಂಪ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಅಗೇನ್ ಟೆಕ್ಸ್ಟ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ನಿಮ್ಮ ಚಾನಲ್ ನೇಮ್ನ ಇಲ್ಲಿ ಹಾಕಬೇಕು, ಓಕೆನಾ? ಸೊ ನಾನು ಇಲ್ಲಿ ಟೈಪ್ ಮಾಡ್ಕೋತೀನಿ Thanu creator ಅಂತ, ಓಕೆನಾ? ಇಲ್ಲಿ ಕನ್ನಡ ಇದೆ, ಸೊ ಇಂಗ್ಲೀಷ್ನ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ನಿಮ್ಮದು ಚಾನಲ್ ನೇಮ್ನ ಹಾಕಿ, ಓಕೆನಾ?
ಸೊ ಇದೆಲ್ಲ ಟೈಪ್ ಮಾಡಿದ ಮೇಲೆ ಇಲ್ಲಿ ಎಡಿಟ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಗೈಸ್, ಇಲ್ಲಿ ನೀವು ಇಲ್ಲಿ ಕಲರ್ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನಿಮಗೆ ಒಂದು ಆಪ್ಷನ್ ಕಾಣಿಸ್ತಿದೆಯಾ, ಒಪೆಸಿಟಿ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೋಡಿ, ಇದನ್ನು ಈ ಥರ ನೀವು ಸ್ಲೈಡ್ನ ಮಾಡಿದರೆ ಇದು ಇಲ್ಲಿ ಸ್ವಲ್ಪ ಕಲರ್ ಫೇಡ್ ಆಗುತ್ತೆ, ಓಕೆನಾ? ನೀವು ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ನ ಮಾಡ್ಕೊಳ್ಳಿ, ಓಕೆನಾ? ಟಾಪಲ್ಲಿ ಕೂಡ ನೀವು ಇದನ್ನು ಪ್ಲೇಸ್ ಮಾಡ್ಬೋದು. ಇದೆಲ್ಲ ಆದಮೇಲೆ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಎಡ್ಜ್ ಇದೆಲ್ಲ ಅಲ್ಲಿ ಕ್ಲಿಕ್ನ ಮಾಡಿ ಇದನ್ನು ಡ್ರ್ಯಾಗ್ ಮಾಡಿ ವಿಡಿಯೋ ಎಂಡ್ವರೆಗೆ, ಓಕೆನಾ? ಆ ಥರ ಸೆಟ್ ಮಾಡಿ ಇಟ್ಕೊಂಡು ಇಲ್ಲಿ ಮೇಲೆ ರೈಟ್ ಮಾರ್ಕ್ ಇದೆ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಬ್ಯಾಕ್ ಪೇಜ್ಗೆ ಬನ್ನಿ, ಓಕೆನಾ? ಆ್ಯಂಡ್ ಗೈಸ್, ಇನ್ನೊಂದು ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಸ್ಪೀಡ್ ಅಂತ ಇದೆಯಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇದನ್ನು ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ರೈಟ್ ಸೈಡಲ್ಲಿ 110ಗೆ ನೀವು ಇದನ್ನು ಆ್ಯಡ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಜಾಸ್ತಿ ಕೂಡ ಮಾಡ್ಕೋಬೋದು. ಸೊ ಗೈಸ್, ಇವಾಗ ನಿಮಗೆ ಈ ಒಂದು ವಿಡಿಯೋನ ನೋಡಿ ನಿಮಗೆ ಏನು ಸ್ಟೋರಿ ಸಿಗುತ್ತೆ ಅದನ್ನು ನೀವು ನಿಮ್ಮದು ನೋಟ್ಸ್ ಇರುತ್ತಲ್ಲ, ಇಲ್ಲಿ ನಿಮ್ಮದು ಹೋಮ್ ಸ್ಕ್ರೀನಲ್ಲಿ ನೋಟ್ ಅಂತ ಟೈಪ್ ಮಾಡ್ಕೊಳ್ಳಿ, ನಿಮಗೆ ಇಲ್ಲಿ ಸಿಗುತ್ತೆ, ಓಕೆನಾ? ಇಲ್ಲಿ ನೀವು ಏನು ಸ್ಟೋರಿನ ಕ್ರಿಯೇಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ನೀವು ಆ ವಿಡಿಯೋನ ನೋಡಿ ನಿಮಗೇನು ಅನಿಸುತ್ತೆ ಅದನ್ನೆಲ್ಲ ನೀವೊಂದು ಲೈನ್ ಬರೆದು ಅದರದ್ದು ಸ್ಕ್ರೀನ್ಶಾಟ್ ತಗೊಳ್ಳಿ, ಓಕೆನಾ? ನಾನು ಕೂಡ ಇಲ್ಲಿ ಆ ವಿಡಿಯೋನ ನೋಡಿ ಏನಿದೆ ಅಂತ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ಇಲ್ಲಿ ನಾವು ಬ್ಯಾಕ್ ಪೇಜ್ಗೆ ಬಂದು ಇಲ್ಲಿ PIP ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಈಗ ಸ್ಟೋರಿದು ಸ್ಕ್ರೀನ್ಶಾಟ್ ತಗೊಂಡಿದ್ರಲ್ಲ ಅದನ್ನು ಇಲ್ಲಿ ಆ್ಯಡ್ನ ಮಾಡ್ಕೊಳ್ಳಿ, ಓಕೆನಾ? ಝೂಮ್ ಮಾಡಿ ನಿಮಗೆ ಓದೋಕ್ಕೆ ಈಸಿ ಆಗೋ ಥರ. ಆ್ಯಂಡ್ ಇದ್ರೆ ಅಡ್ಜಿನ ಈ ಥರ ಡ್ರ್ಯಾಗ್ನ ಮಾಡಿಕೊಂಡು ಸೆಟ್ ಮಾಡ್ಕೊಳ್ಳಿ, ಓಕೆನಾ? ಇದಾದಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೀವು ಮ್ಯೂಸಿಕ್ ಅಂತ ಇದೆಲ್ಲ ಇಲ್ಲಿ ನೋಡ್ಬೋದು. ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಗೈಸ್ ನೀವು ಇಲ್ಲಿ ರೆಕಾರ್ಡ್ ಅಂತ ಇದೆ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇದನ್ನು ನೀವು ಓದಿ ಹೇಳ್ಬೋದು, ಓಕೆನಾ? ಗೈಸ್, ಈ ವಿಡಿಯೋದಲ್ಲಿ ಏನೇನು ನಡೀತಿದೆ ಅದನ್ನೇ ನೀವು ಒಂದು ಲೈನಿನ ಬರೆದ್ಬಿಟ್ಟು ಈ ಥರ ನೀವು ಸ್ಟೋರಿ ಕ್ರಿಯೇಟ್ ಮಾಡ್ಕೋಬೋದು, ಓಕೆನಾ? ತುಂಬಾ ಈಸಿ ಇದೆ. ಸೊ ಗೈಸ್, ಇದನ್ನೇ ನೀವು ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿ ಒಳ್ಳೆ ಫಾಲೋವರ್ಸ್ನ ಗೇನ್ ಮಾಡಿ ನೆಕ್ಸ್ಟ್ ಪ್ರಮೋಷನ್ ಕೂಡ ನೀವು ಮಾಡ್ಕೋಬೋದು, ಓಕೆನಾ? ಇವಾಗ ನಾನು ನಿಮಗೆ ಹೇಳ್ತೀನಿ ಎಲ್ಲಿಂದ ವೀಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳೋದಂತ. ಗೈಸ್, ಇಲ್ಲಿ ರೆಡ್ ನೋಟ್ ಅಂತ ಇಲ್ಲಿ ಕಾಣಿಸ್ತಿದೆಯಾ ಆ್ಯಪ್, ಸೊ ಇದು ನೀವು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಇದರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಸರ್ಚ್ ಬಾರ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ಗೈಸ್ ಇಲ್ಲಿ ನಾನು ಹೇಳ್ತಿರೋ ಈ ಒಂದು ನಂಬರ್ನ ಇಲ್ಲಿ ಪೇಸ್ಟ್ ಮಾಡಿ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಓಕೆನಾ? ಇಲ್ಲಿ ಸರ್ಚಲ್ಲಿ ಈ ನಂಬರ್ನ ಪೇಸ್ಟ್ನ ಮಾಡಿ ಇಲ್ಲಿ ಸರ್ಚ್ ಕೊಡಬೇಕು. ಹಾಗೆ ನಿಮಗೆ ಇಲ್ಲಿ ಕ್ಯಾಟ್ ವೀಡಿಯೋಸ್ಗಳು ಎಲ್ಲ ಇಲ್ಲಿ ಸಿಗುತ್ತೆ, ಓಕೆನಾ? ನೀವು ಈ ಒಂದು ವಿಡಿಯೋ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಕೆಳಗಡೆ ಅದೇ ಥರ ನೀವು ಸ್ಕ್ರೋಲ್ನ ಮಾಡಿದರೆ ನಿಮಗೆ ಅದೇ ವಿಡಿಯೋ ಸಿಗುತ್ತೆ, ಓಕೆನಾ? ನೋಡ್ಬೋದು ಇಲ್ಲಿ ಎಷ್ಟೊಂದು ವೆರೈಟೀಸ್ ಆಫ್ ಕ್ಯಾಟ್ ವೀಡಿಯೋಸ್ಗಳಿದ್ದಾವೆ. ಯಾವುದು ಬೇಕು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಇದೇ ಥರ ಎಡಿಟ್ನ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಕೇಸ್ ನಿಮ್ಮದು ವ್ಲಾಗ್ ಚಾನಲ್ ಏನಾದರೂ ಇದ್ದರೆ ಅದರಲ್ಲಿ ಇದನ್ನು ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ವ್ಯೂಸ್ ಜಾಸ್ತಿ ಆಗುತ್ತೆ ಅಂತ. ಇದಕ್ಕೆ ಸಪ್ರೇಟ್ ಒಂದು ನೀವು ಚಾನಲ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಇದೇ ಥರ ವೀಡಿಯೋಸ್ಗಳನ್ನು ಡೈಲಿ ಒಂದು 4 ವೀಡಿಯೋಸ್ನ ಅಪ್ಲೋಡ್ ಮಾಡಿ, ಓಕೆನಾ? ಸೊ ಗೈಸ್, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ.